ನಮಸ್ಕಾರ. ಇವತ್ತೊಂದು ವಿಡಿಯೋದಲ್ಲಿ ನಿಮಗೆ ಒಂದು ev ಅಂದ್ರೆ Electrical Vehicle ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ ನೋಡಿ. ಇದರ Moto Boom Anav two hundred ಮಾಡಲು. ಇದರ ಫೀಚರ್ಸ್ ಅನ್ನ ಸ್ವಲ್ಪ ತಿಳಿಸ್ಕೊಡ್ತೀನಿ, ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇಷ್ಟ ಆಯ್ತು, ಅದಕ್ಕೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಇದ್ ನೋಡ್ತಾ ಇರ್ಬೋದು, ಒಳ್ಳೆ ಬುಲೆಟ್ ಇದ್ದಂಗಿದೆ ಗಾಡಿ. ಲುಕ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ಹಳ್ಳಿಯಲ್ಲಿ ತುಂಬಾ ಯೂಸ್ಫುಲ್ ಗಾಡಿ. ಯಾಕೆ ಅಂದ್ರೆ ನಾವು ಹಳ್ಳಿಯಲ್ಲಿ ಹೆಂಗನ ಓಡ್ಲಿ ಇದು ಏನು ತೊಂದರೆ ಆಗಲ್ಲ ಗಾಡಿ. ಅಂಥದ್ರಲ್ಲಿ ಈ ಎಲೆಕ್ಟ್ರಿಕಲ್ ಬೈಕಲ್ಲಿ ನಂಗೆ ತುಂಬಾ ಇಷ್ಟ ಆಯ್ತು, ಅದಕ್ಕೋಸ್ಕರ ಗಾಡಿ ತಗೊಬಂದಿದ್ದೆ, ನಿಮ್ಗೆ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಗಾಡಿ ಆನ್ ಮಾಡಿ ತೋರಿಸ್ತೀನಿ, ಇದ್ರಲ್ಲಿ ಏನೇನ್ ಫೀಚರ್ಸ್ ಐತೆ ಏನು ಅಂತ ಇಲ್ಲಿ ತೋರಿಸಿ. ಇಲ್ಲಿ ತೋರಿಸಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಇರಿ, ಇದು ಚಾರ್ಜಿಂಗ್ ಪಾಯಿಂಟ್, ಇದು ಚಾರ್ಜಿಂಗ್ ಪಾಯಿಂಟ್ ಆಗಿರುತ್ತೆ. ಇಲ್ಲ ಮುಂದೆ ಬ ಮುಂದೆ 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 ಪಾಯಿಂಟು ವಿತ್ ಎಷ್ಟು ಕಿಲೋಮೀಟರ್ ಎಷ್ಟು ಸ್ಪೀಡು ಅಂತ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಇಂಡಿಕೇಟರ್ ಡಿಜಿಟಲ್ ಮೀಟರ್ ಕೊಟ್ಟಿದ್ದಾರೆ. ವಿತ್ ಇಲ್ಲಿ ಆಫ್ ಮಾಡಿದ್ರೆ ಆಫ್ ಆಗುತ್ತೆ ಗಾಡಿ, ಆನ್ ಆಗಲ್ಲ, ಆಫ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಮತ್ತೆ ಲೋ, ಮೀಡಿಯಂ, ಹೈ ಮೂರ್ ತರ ಕೊಟ್ಟಿದ್ದಾರೆ. ನೀವು ಯಾವ ಫ್ರೇಮಲ್ಲಿ ಇಟ್ಕೊಂಡು ಓಡಿಸಿದ್ರೆ ನಿಮ್ಗೆ ಸ್ಲೋ ಬೇಕು ಅಂದ್ರೆ ಲೋ, ಮೀಡಿಯಂ ಬೇಕು ಅಂದ್ರೆ ಮೀಡಿಯಂ ಇಟ್ಕೊಳ್ಳಿ, ಹೈ ಬೇಕು ಅಂದ್ರೆ ಹೈ. ಇದು ಐವತ್ತೈದು ಕಿಲೋಮೀಟರ್ಗೆ ಲಾಕ್ ಮಾಡಿರ್ತಾರೆ ಗಾಡಿಯನ್ನ. ಇದು ರೆಂಟಲ್ ಪರ್ಪಸ್ಗೆ ಅಂತ ಬಿಟ್ಟಿದ್ದು ಗಾಡಿ, ಆದ್ರೆ ಕಂಪ್ನಿ ಕ್ಲೋಸ್ ಆಗಿದ್ದಕ್ಕೆ ಇದನ್ನ ಸೇಲ್ ಮಾಡಿದ್ದಾರೆ ಗಾಡಿಗಳನ್ನ. ಅದ್ರ ಬಗ್ಗೆ ನಾನು ಅದನ್ನ ತಗೊಬಂದು ನಿಮ್ಗೆ ಒಂದು ಗಾಡಿಯನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ರಿವರ್ಸ್ ಸಹ ಈ ಗಾಡಿಯಲ್ಲಿ ಫ್ಯೂಚರ್ ಕೊಟ್ಟಿದ್ದಾರೆ, ತುಂಬಾ ಇಷ್ಟ ಆಯ್ತು. ಮತ್ತೆ ಇನ್ನೇನೇನೈತೆ ಅಂದ್ರೆ ಬ್ಯಾಟ್ರಿ ಮೈನ್ ಇರೋದೇ ಎಲೆಕ್ಟ್ರಿಕಲ್ ಗಾಡಿ ಅಂದ್ರೆ ಬ್ಯಾಟ್ರಿನೇ. ಆ ಬ್ಯಾಟ್ರಿ ತೋರಿಸ್ತೀನಿ ಯಾವ ತರ ಇರುತ್ತೆ ಏನು ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಬಟನ್ ಇರುತ್ತೆ. ಈ ಬಟನ್ ಪ್ರೆಸ್ ಮಾಡಿ ಇಲ್ಲಿ ಬಟನ್ ಪ್ರೆಸ್ ಮಾಡ್ಕೊಂಡು ಇಲ್ಲಿ ಪ್ರೆಸ್ ಮಾಡಿದ್ರೆ ಮಾತ್ರ ಬ್ಯಾಟ್ರಿ ಬ್ಯಾಟ್ರಿ ಈ ತರ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬ್ಯಾಟ್ರಿ ರಿಮೂವ್ ಮಾಡಿ ಸಹ ನೀವು ಚಾರ್ಜಿಂಗ್ ಅನ್ನ ಹಾಕಿ ಯೂಸ್ ಮಾಡ್ಬೋದು. ಇಲ್ಲಿ ತೋರಿಸ್ತಾ ಇದೀನಿ ನೋಡಿ, ಬ್ಯಾಟ್ರಿ ರಿಮೂವ್ ಮಾಡ್ಬೋದು. ಬ್ಯಾಟ್ರಿ ರಿಮೂವ್ ಮಾಡಿದೀನಿ, ಆಫ್ ಆಗೈತೆ. ನೀವು ಬ್ಯಾಟ್ರಿನೇ ಸಹ ತೆಗೆದು ಎಲ್ಲಿ ಬೇಕಾದ್ರೂ ಅಲ್ಲಿ ಚಾರ್ಜಿಂಗ್ ಅನ್ನ ಎಲ್ಲಿ ಬೇಕಾದ್ರೂ ಅಲ್ಲಿ ಚಾರ್ಜಿಂಗ್ ಅನ್ನ ಹಾಕೋಬಹುದು. ಯೂಸಬಲ್ ರಿಮೂವ್ ಮಾಡಿ ಎಲ್ಲಿ ಬೇಕೋ ಅಲ್ಲಿ ಚಾರ್ಜಿಂಗ್ ಹಾಕೋಬಹುದು. ಇಲ್ಲಪ್ಪ ನನಗೆ ಚಾರ್ಜಿಂಗ್ ನನ್ನ ಗಾಡಿಯಲ್ಲಿ ಹಾಕ್ಬೇಕು ಅಂದ್ರೆ ಕೂಡ ಕೀ ರಿಮೂವ್ ಮಾಡಿ ಓಪನ್ ಮಾಡಿದ್ರೆ ಇಲ್ಲೂ ಸಹ ಇಲ್ಲೊಂದು ಬ್ಯಾಟ್ರಿ ಇಕ್ಕೋಬೋದು. ಆದ್ರೆ ನಾನು ಸಿಂಗಲ್ ಬ್ಯಾಟ್ರಿ ಮಾತ್ರ ಇಕ್ಕಿದ್ದೀನಿ, ಹಿಂದೆ ಲಗೇಜ್ಗೆ ಇಕ್ಕೋಣ ಅಂತ. ನೋಡಿ, ಚಾರ್ಜಬಲ್ ಕೇಬಲ್ ಇಲ್ಲಿ ಸಹ ಚಾರ್ಜಿಂಗ್ ಹಾಕೊಂಡು ಆಟೋಮೆಟಿಕ್ ನೀವು ಅದನ್ನ ರಿಮೂವ್ ಮಾಡಿದ್ರೇನೆ ಚಾರ್ಜಿಂಗ್ ಮಾಡ್ಬೋದು. ಪ್ಲಸ್ ಈ ಗಾಡಿಯಲ್ಲಿ ಏನಕ್ಕಪ್ಪ ಇದೇ ಗಾಡಿ ನಾನು ತಗೊಂಡಿದ್ದೀನಿ ಏನು ಅಂದ್ರೆ, ಎಲ್ಲನ ಗಾಡಿ ಬಿದ್ರೆ ಏನನ್ನ ಏನು ಆಗಕ್ ಚಾನ್ಸೇ ಇಲ್ಲ, ಡ್ಯಾಮೇಜ್ ಆಗಲ್ಲ ಗಾಡಿ, ಮೈನ್ ಡ್ಯಾಮೇಜ್ ಆಗಲ್ಲ. ನೀನ್ ನೋಡ್ತಾ ಇರೋದು ಒಂದು ಏಯ್ಟಿ ಪರ್ಸೆಂಟ್ ಕಬ್ಬಿಣ ಕೊಟ್ಟಿದ್ದೇನೆ. ಆ ಗಾಡಿ ನೋಡಿ, ಆ ಯಮಹಾದು ಮತ್ತೆ ಇಲ್ಲಿರೋ ಇವಿಗೂ ಅದು ನೋಡಿ ಏನಿಲ್ಲ, ಅದು ಬಿದ್ರೆ ಎಲ್ಲ ಡ್ಯಾಮೇಜ್ ಆಗೋ ಜಾಸ್ತಿ ಪಾರ್ಟ್ಸ್. ಆದ್ರೆ ಇದ್ರಲ್ಲಿ ಕಬ್ಬಿಣ ಜಾಸ್ತಿ ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ಕೆಳಗಡೆ ಗಾಡಿ ಬಿದ್ರೆ ಕೂಡ ಡ್ಯಾಮೇಜ್ ಆಗಲ್ಲ ಅಂತ ಈ ಗಾಡಿನ ತಗೊಂಡಿದ್ದೀನಿ. ಆ ಈ ಗಾಡಿ ಫೀಚರ್ಸು ಸಿಂಗಲ್ ಬ್ಯಾಟ್ರಿ ಆದ್ರೆ ಅರವತ್ತು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಡಬಲ್ ಬ್ಯಾಟ್ರಿ ಹಾಕೊಂಡ್ರೆ ನೂರ ಮೂವತ್ತು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಕಂಪ್ನಿ ಹೆಸರು Moto Anav two hundred model ಇದ್ರು. ಈ ಕಂಪ್ನಿ ಕ್ಲೋಸ್ ಆಗೈತೆ. ಈ ಗಾಡಿ ಹೊಸದ ಸೆಕೆಂಡ್ಸ್ ಅಂತ ನೀವೇ ಯೋಚನೆ ಮಾಡಿ ನೋಡ್ತಾ ಇರ್ಬೋದು. ನಾನು ಈ ಗಾಡಿ ತಗೊಬಂದಿದ್ದು ಸೆಕೆಂಡ್ಸು, ಬರೀ ಐದು ಕಿಲೋಮೀಟರ್ನ ಓಡಿಸಿದ್ರು. ಕಂಪ್ನಿ ಲಾಸ್ ಆಯ್ತು ಅಂತ ಹೇಳಿ ಕಂಪ್ನಿ ಕ್ಲೋಸ್ ಆಗಿದ್ದಕ್ಕೆ ಬರೀ ಐದು ಕಿಲೋಮೀಟರ್ನ ಓಡಿಸಿದ್ರು, ರೆಂಟಲ್ ಬಿಟ್ಟಿದ್ದು ಐದು ಕಿಲೋಮೀಟರ್ ಓಡಿಸಿದ್ರು. ನಾನು ಹೋಗಿ ನನಗೆ ಗಾಡಿ ಬೇಕು, ಇದೇ ಗಾಡಿ ಬೇಕು ಅಂತ ಮುಂಚಿತವಾಗಿ ಬುಕ್ ಮಾಡ್ಕೊಂಡು ಗಾಡಿ ತಗೊಬಂದಿದ್ದೀನಿ. ದಯವಿಟ್ಟು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು like and share and comment ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.